ಭಾರತೀಯ ನ್ಯಾಯಾಂಗ ವ್ಯವಸ್ಥೆ. ಒಂದೆಡೆ ಓಡುವ ಕುದುರೆ, ಇನ್ನೊಂದೆಡೆ ಭಾರ ಹೊರುವ ಕತ್ತೆ. ನಾವು ಕಲಿಯಬೇಕಾದ ಒಂದು ಪಾಠ. ಲಖನ್ ಸರೋಜ್ ಅವರ ಕತೆ ಕೇವಲ ವೈಯಕ್ತಿಕ ವಿಜಯವಲ್ಲ, ಇದು ಭಾರತೀಯ ನ್ಯಾಯ ವ್ಯವಸ್ಥೆಯ ದೋಷಗಳನ್ನು ಪ್ರತಿಬಿಂಬಿಸುವ ಕನ್ನಡಿಯಾಗಿದೆ. ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಂತ್ರಸ್ತರು ಬಡವರಾದರೆ ಬಲಿಪಶುಗಳಾಗುತ್ತಾರೆ. ನಿರಪರಾಧಿಯಾದ ಆರೋಪಿ ಒಂದು ವೇಳೆ ಬಡವನಾದರೆ ನ್ಯಾಯವು ಆತನ ಜೀವಮಾನವನ್ನು ತೆಗೆದುಕೊಳ್ಳುತ್ತದೆ. ಉತ್ತಮ ಸಂವಿಧಾನ, ಉತ್ತಮ ವ್ಯವಸ್ಥೆ ಚಾಲ್ತಿಯಲ್ಲಿದೆ ಎಂದು ಹೇಳಿಕೊಳ್ಳುವ ನಾವು ಅದರ ಯಥಾರ್ಥ ಮುಖದ ಪರಿಚಯ ಹೊಂದಿಲ್ಲ. ಇದು ಇಂತಹ ಅನಿಷ್ಟ ಪ್ರಕ್ರಿಯೆಗೊಂದು ಸುಧಾರಿಸಲು ಕರೆ, ಬದಲಾದ ಜಗತ್ತಿಗೆ ಅನುಗುಣವಾಗಿ ಅತ್ಯಾಧುನಿಕ ವ್ಯವಸ್ಥೆಯಲ್ಲಿ ತ್ವರಿತವಾಗಿ ನ್ಯಾಯ ವಿತರಣೆಯ ಸುಧಾರಣೆಗಾಗಿ ಒಂದು ಮನವಿ. ಮತ್ತು ಮಾನವ ಆತ್ಮದ ಸಹನೆಯ ಸಾಮರ್ಥ್ಯದ ಸಾಕ್ಷಿ ಇಲ್ಲಿದೆ. ಕಲಿಯಬೇಕಾದ ಪಾಠ ಇದಾಗಿದೆ. ಜೀವನದ ನೂರ ಮೂರು ವರ್ಷದಲ್ಲಿ ಲಖನ್ ಸಹನೆಯ ಸಂಕೇತವಾಗಿ ನಿಂತಿದ್ದಾರೆ. ಅಸಾಧ್ಯ ಕಷ್ಟದ ಮುಖಾಂತರವೂ ಭರವಸೆಯು ಗೆಲ್ಲಬಹುದು ಎಂದು ಸಾಬೀತುಪಡಿಸಿದ್ದಾರೆ. ಭಾರತೀಯ ನ್ಯಾಯಾಂಗ ವ್ಯವಸ್ಥೆಯ ಪಕ್ಷಿನೋಟ, ಸಹನೆ ಮತ್ತು ಮುಕ್ತಿಯ ಕಥೆ. ನ್ಯಾಯದ ಹೊಸ್ತಿಲಲ್ಲಿ ನಲವತ್ಮೂರು ವರ್ಷ. ಜೈಲು ಬಾಗಿಲು ತೆರೆದಾಗ ಅವರಿಗೆ ಪ್ರಾಯ ಬರೋಬ್ಬರಿ ನೂರ ಮೂರು ವರ್ಷ. ಯಾರೋ ಮಾಡಿದ ತಪ್ಪಿಗೆ ಯಾರಿಗೋ ಶಿಕ್ಷೆ. ನೆನಪಿಡಿ, ನಲವತ್ಮೂರು ವರ್ಷ ಜೈಲು ವಾಸ ಅನುಭವಿಸುತ್ತಿದ್ದ ಲಖನ್ ಸರೋಜ್ ಜೈಲಿನಿಂದ ಹೊರಬಂದಾಗ ಪ್ರಾಯ ನೂರ ಮೂರು ವರ್ಷ. ಉತ್ತರ ಪ್ರದೇಶದ ಕೌಂಬ ಶಾಂತ ಗ್ರಾಮದಲ್ಲಿ ಲಖನ್ ಸರೋಜ ಎಂಬ ವ್ಯಕ್ತಿಯೊಬ್ಬ ಕುಟುಂಬದೊಂದಿಗೆ ಸರಳ ಜೀವನದ ಕನಸು ಕಾಣುತ್ತಾ ಮುಂಜಾನೆಯ ಹೊಂಗಿರಣದ ಸೂರ್ಯನ ಕೆಳಗೆ ಹೊಲಗಳಲ್ಲಿ ದುಡಿಯುತ್ತಿದ್ದ.
ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ವಿಧಿ ಅವನಿಗೆ ಕ್ರೂರ ಆಘಾತ ನೀಡಿತು. ತಾನು ಮಾಡದ ಕೊಲೆಯ ಆರೋಪದಲ್ಲಿ ಲಖನ್ ಅವರನ್ನು ಅವರ ಪ್ರೀತಿ ಪಾತ್ರರಿಂದ ಕಿತ್ತುಕೊಂಡು ಹೋದ ಪೊಲೀಸರು ಉತ್ತರ ಪ್ರದೇಶದ ಕೌಶಾಂಬಿ ಜಿಲ್ಲಾ ಜೈಲಿನ ಶೀತಲ ಗೋಡೆಗಳ ಮಧ್ಯೆ ತಳ್ಳಿಹಾಕಿದರು. ಆತನನ್ನು ಏನ ಮಾಡುತ್ತಿದ್ದಾರೆ ಎಂದು ಆತನ ಗಮನಕ್ಕೂ ಬಾರದಂತೆ ಜೈಲಿನೊಳಗೆ ತಳ್ಳಲಾಯಿತು. ಐದು ವರ್ಷಗಳ ನಂತರ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಜಿಲ್ಲಾ ನ್ಯಾಯಾಲಯವು ಅವನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತು. ಕೇವಲ ಅರವತ್ತು ವರ್ಷ ವಯಸ್ಸಿನಲ್ಲಿ ಅವನ ಎದುರು ಇಡೀ ಜಗತ್ತು ಕುಸಿದು ಬಿತ್ತು. ಆದರೆ ಅವರ ಆತ್ಮಧೈರ್ಯ ಆಶಯದ ಕನಸು ಮುರಿಯಲು ನಿರಾಕರಿಸಿತು. ಉತ್ತರ ಪ್ರದೇಶದ ಕೌಶಾಂಬಿ ಜಿಲ್ಲೆಯ ಗೌರಾಯಿ ಗ್ರಾಮದಲ್ಲಿ ಆಗಸ್ಟ್ ಹದಿನಾರು, ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಎರಡು ಗುಂಪುಗಳ ನಡುವಿನ ಘರ್ಷಣೆಯಲ್ಲಿ ಪ್ರಭು ಸರೋಜ್ ಎಂಬಾತ ಮರಣಪಟ್ಟ. ಆತನನ್ನು ಕೊಂದ ಪ್ರಕರಣದಲ್ಲಿ ಅದೇ ಗ್ರಾಮದ ನಿವಾಸಿ ಸುಮಾರು ಅರವತ್ತು ವರ್ಷ ಪ್ರಾಯದ ಲಖನ್ ಸರೋಜ್ ಜೀವಾವಧಿ ಶಿಕ್ಷೆಯನ್ನು ಅನುಭವಿಸುತ್ತಿದ್ದ. ನ್ಯಾಯಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ, ತನ್ನ ಮುಗ್ಧತೆಯನ್ನು ಸಾಬೀತುಪಡಿಸಲು ಅವಕಾಶಕ್ಕಾಗಿ ನಲವತ್ಮೂರು ದೀರ್ಘ ವರ್ಷಗಳ ಕಾಲ ಲಖನ್ ಕಾಯುತ್ತಿದ್ದ. ನೆನಪಿಡಿ, ತಾನು ಮಾಡದ ತಪ್ಪಿಗೆ ಸೆರೆಮನೆ ವಾಸದಲ್ಲಿ ಸುದೀರ್ಘ ನಲವತ್ಮೂರು ವರ್ಷಗಳ ಕಾಲ ತನ್ನ ಗದ್ದೆಯ ಹೊಂಗಿರಣವನ್ನು ದಿನವೂ ಜೈಲಿನ ಕತ್ತು ಕೋಣೆಯಲ್ಲೇ ಕಾಣುತ್ತಿದ್ದ.
ಸೆರೆಮನೆಯಲ್ಲಿ ಕಳೆದ ಸಮಯ. ಸೆರೆಮನೆಯಲ್ಲಿ ಸಮಯ ನಿಧಾನವಾಗಿ ಕಳೆಯಿತು. ದಿನಗಳು ದಶಕಗಳಾಗಿ ಮಾರ್ಪಟ್ಟವು. ಹೊರಗಿನ ಜಗತ್ತು ಗುರುತಿಸಲಾಗದಷ್ಟು ಬದಲಾಯಿತು. ಅವನ ಐದು ಹೆಣ್ಣು ಮಕ್ಕಳು ಬೆಳೆದು ಮದುವೆಯಾಗಿ ಅವನು ಎಂದೂ ಭೇಟಿಯಾಗದ ಮಕ್ಕಳನ್ನು ಹೊಂದಿದರು. ಸ್ನೇಹಿತರು ನೆನಪುಗಳಲ್ಲಿ ಮಾಸಲು ಪ್ರಾರಂಭಿಸಿದರು. ಅವನ ಗ್ರಾಮವು ಅಪರಿಚಿತರ ಭೂಮಿಯಾಗಿ ಮಾರ್ಪಟ್ಟಿತು. ಆದರೂ ಲಖನ್ ಆಶಾಕಿರಣದ ಭರವಸೆಯನ್ನು ಹಿಡಿದಿಟ್ಟುಕೊಂಡಿದ್ದ. ಅದು ಮಾತ್ರವೇ ಆಸರೆಯಾಗಿತ್ತು. ಕುಟುಂಬದ ಪ್ರಾರ್ಥನೆಗಳು ಮತ್ತು ಸ್ವಂತ ಅಚಲ ನಿರ್ಧಾರದಿಂದ ಕಾಣುತ್ತಿದ್ದ ಕನಸಿನ ದೃಶ್ಯಾವಳಿಗಳು ಮಾತ್ರ ಭರವಸೆಯ ಆಧಾರವಾಗಿತ್ತು. ಅಚಾನಕ್ಕಾಗಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ತಂಡ ಜೈಲು ಪರಿಶೀಲನೆ ಮಾಡಲು ಬಂದಾಗ ಲಖನ್ ಸರೋಜ್ ವಿಷಯ ಬೆಳಕಿಗೆ ಬಂತು. ಪ್ರಾಧಿಕಾರದ ಗಮನಕ್ಕೆ ಬಂದ ಈ ಮೊಕದ್ದಮೆ ಉಚಿತ ಕಾನೂನು ಸೇವೆಯ ನ್ಯಾಯ ವ್ಯವಸ್ಥೆಯಲ್ಲಿ ಮೊಕದ್ದಮೆಯನ್ನು ಮುಂದುವರಿಸಲು ತಕ್ಷಣವೇ ನಿರ್ಧರಿಸಿದರು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದವರು ಅಲಹಾಬಾದ್ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದರು. ಆದರೆ ನ್ಯಾಯದ ಚಕ್ರಗಳು ನೋವಿನಿಂದ ನಿಧಾನವಾಗಿ ತಿರುಗುತ್ತಿದ್ದವು. ಬಾಕಿ ಉಳಿದಿರುವ ಪ್ರಕರಣಗಳ ಮೇರು ಪರ್ವತದಡಿ ಲಖನ್ ಸರೋಜ್ಜಿ ಅವರ ಮೊಕದ್ದಮೆ ಹೂತು ಹೋಗಿದ್ದವು.
ಲಖನ್ ಸರೋಜ್ ಅವರ ಬಂಧನದ ಕಾರಣವನ್ನು ಎರಡು ಸಾವಿರದ ಇಪ್ಪತ್ತ್ ಮೂರರ ಮಧ್ಯಭಾಗದಲ್ಲಿ ಕೈಗೆತ್ತಿಕೊಂಡಿತು. ಮೊಕದ್ದಮೆಗೆ ಮರು ಚೈತನ್ಯ ನೀಡಿತು. ಸುತ್ತುವ ಗಡಿಯಾರ ಮತ್ತು ನಿಂತ ಗಡಿಯಾರ ನಡುವೆ ವ್ಯತ್ಯಾಸ ಕಾಣಲಾಗದ ವ್ಯಕ್ತಿಗೆ, ಸಮಯವು ಮರೆತುಹೋದ ಮನುಷ್ಯನಿಗೆ ಭರವಸೆಯ ದೀವಟಿಗೆಯಾಗಿ ಉಚಿತ ಕಾನೂನು ಸೇವಾ ಪ್ರಾಧಿಕಾರವು ಬೆಳಕು ತೋರಿತು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅವಿರತ ಪ್ರಯತ್ನದಿಂದ ಲಖನ್ ಅವರ ಪ್ರಕರಣವು ಮತ್ತೆ ಹೈಕೋರ್ಟ್ಗೆ ತಲುಪಿತು. ಎರಡು ಸಾವಿರ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಲಖನ್ ಪಾಲಿಗೆ ಐತಿಹಾಸಿಕ ದಿನವಾಯಿತು. ಈ ದಿನದಂದು ನ್ಯಾಯಮೂರ್ತಿಗಳಾದ ವಿ ಕೆ ಬಿರ್ಲಾ ಮತ್ತು ನಂದಪ್ರಭಾ ಶುಕ್ಲಾ ಅವರು ತಮ್ಮ ತೀರ್ಪನ್ನು ನೀಡಿದರು. ಲಖನ್ ನಿರಪರಾಧಿ ಎಂದು ಘೋಷಿಸಿದರು.
ನಲವತ್ಮೂರು ವರ್ಷಗಳ ನಂತರ ತನ್ನ ನೂರು ಮೂರನೇ ವರ್ಷದಲ್ಲಿ ಲಖನ್ ಸರೋಜ್ ಅವರು ಜೈಲು ಬಂಧನದಿಂದ ಮುಕ್ತರಾದರು, ಸ್ವತಂತ್ರರಾದರು. ಮುಕ್ತಿ ಮತ್ತು ಮರಳುವಿಕೆ. ಸೆರೆಮನೆಯಿಂದ ಹೊರಬಂದಾಗ ಲಖನ್ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಗಾಳಿಯು ಅಪರಿಚಿತವಾಗಿತ್ತು, ಆಕಾಶವು ಅತಿ ವಿಶಾಲವಾಗಿತ್ತು. ಜೈಲು ಅಧಿಕಾರಿಗಳು ಅವರನ್ನು ಮನೆಗೆ ಕರೆದೊಯ್ದರು. ನಲವತ್ಮೂರು ವರ್ಷಗಳ ನಂತರ ಲಖನ್ ಅವರು ಗುರುತಿಸಲಾಗದ ಗ್ರಾಮಕ್ಕೆ ಪುನಃ ಮರಳಿದರು. ಅವರ ಹೆಣ್ಣು ಮಕ್ಕಳು ಈಗ ವೃದ್ಧರಾಗಿದ್ದರು. ಅವರನ್ನು ಆಲಂಗಿಸಿದರು. ಅವರ ಕಣ್ಣೀರು ಅವರೊಂದಿಗೆ ಪರಸ್ಪರ ಬೆರೆತು ಹೋದವು. ಲಖನ್ ಎಂದು ತಿಳಿದಿರದ ತನ್ನ ಮೊಮ್ಮಕ್ಕಳು ಅವರನ್ನು ಸುತ್ತುವರಿದರು. ಅವರ ಮುಖಗಳು ಅವನಿಂದ ಕದಿಯಲಾದ ಜೀವನದ ಕಹಿ ಸಿಹಿ ನೆನಪಾಗಿದ್ದವು. ಅವರು ಒಮ್ಮೆ ದುಡಿದ ಹೊಲಗಳು ಹೋಗಿದ್ದವು. ಅಪರಿಚಿತ ಮನೆಗಳು ಅವುಗಳ ಸ್ಥಾನವನ್ನು ತೆಗೆದುಕೊಂಡಿದ್ದವು. ಅವನ ಸ್ನೇಹಿತರು ಈ ಜಗತ್ತನ್ನು ಬಹಳ ಹಿಂದೆಯೇ ತೊರೆದಿದ್ದರು. ಆದರೂ ಒಂದು ಮಾತು, ದುಃಖದ ಮಧ್ಯೆ ಸಂತೋಷವಿತ್ತು. ಅನ್ಯಾಯವನ್ನು ಮೀರಿದ ಮನುಷ್ಯನ ಶಾಂತ ವಿಜಯ ರಾರಾಜಿಸುತ್ತಿತ್ತು.
ಲಖನ್ ಸರೋಜ್ ಅವರಿಗೆ ಆಧಾರವಾದ ಪ್ರಮುಖ ಅಂಶಗಳು ಮತ್ತು ಸಹಾಯತೆಯ ಮುಖ್ಯಾಂಶಗಳು. ಲಖನ್ ಅವರನ್ನು ವಿಚಾರಣೆಯಿಲ್ಲದೆ ನಲವತ್ಮೂರು ವರ್ಷಗಳಿಗೂ ಹೆಚ್ಚು ಕಾಲ ಜೈಲಿನಲ್ಲಿರಿಸಲಾಯಿತು. ಇದು ಅತ್ಯುನ್ನತ ಮಟ್ಟದ ಮಾನವ ಹಕ್ಕುಗಳ ಉಲ್ಲಂಘನೆಯಾಗಿದೆ. ಅವರಿಗೆ ಎಂದಿಗೂ ವಕೀಲರಾಗಲಿ ಅಥವಾ ಒಬ್ಬರನ್ನು ನೇಮಿಸಿಕೊಳ್ಳುವ ವಿಧಾನವಾಗಲಿ ಇರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತರಿಂದ ಅವರ ಮೇಲ್ಮನವಿ ಕೋರ್ಟ್ನಲ್ಲಿ ವಿಚಾರಣೆಯಾಗದೆ ಬಾಕಿ ಉಳಿದಿದೆ.
ಕುಟುಂಬ ಮತ್ತು ನ್ಯಾಯಾಂಗ ಇಬ್ಬರೂ ಮರೆತುಹೋದ ಬಡತನ, ಅನಕ್ಷರತೆ ಮತ್ತು ವ್ಯವಸ್ಥಿತ ನಿರ್ಲಕ್ಷ್ಯಕ್ಕೆ ಅವರು ಬಲಿಯಾಗಿದ್ದರು. ಉಚಿತ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರವು ನಿಯಮಿತ ಕಾನೂನು ನೆರವು ಪರಿಶೀಲನೆ ನಿಟ್ಟಿನಲ್ಲಿ ಜೈಲು ಭೇಟಿಯಿಂದಾಗಿ ಅಚಾನಕ್ಕಾಗಿ ಲಖನ್ ಅವರ ಪ್ರಕರಣ ಪತ್ತೆಯಾಯಿತು. ಈ ಭೇಟಿಗಳು ಎಷ್ಟು ಮುಖ್ಯ ಎಂಬುದನ್ನು ಲಖನ್ ಪ್ರಕರಣ ತೋರಿಸುತ್ತದೆ. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರವು ಮಧ್ಯಪ್ರವೇಶಿಸಿ ಉಚಿತ ಕಾನೂನು ನೆರವು ನೀಡಿತು, ಪುರಾವೆಗಳನ್ನು ಸಂಗ್ರಹಿಸಿತು ಮತ್ತು ಅವರ ಪ್ರಕರಣವನ್ನು ಹೈಕೋರ್ಟ್ನಲ್ಲಿ ಪುನರುಜ್ಜೀವನಗೊಳಿಸಿತು. ಹೈಕೋರ್ಟ್ ಕೇವಲ ಕಾನೂನು ಮಾತ್ರವಲ್ಲದೆ ಮಾನವೀಯ ಕಾಳಜಿಗಳನ್ನು ಮೆರೆದು ಲಖನ್ ಅವರ ನೂರ ಮೂರು ವಯಸ್ಸು, ಅವರಿಗೆ ಆದ ಜೀವನದ ಆಘಾತ, ದೀರ್ಘಕಾಲದ ಸೆರೆವಾಸವನ್ನು ಹೈಕೋರ್ಟ್ ಗುರುತಿಸಿತು. ಲಖನ್ ಅವರ ಬಿಡುಗಡೆಯು ಒಂದು ಗೆಲುವು ಮತ್ತು ದುರಂತ ಎರಡೂ ಆಗಿದೆ. ವಿಳಂಬವಾದ ನ್ಯಾಯವು ನ್ಯಾಯವನ್ನು ನಿರಾಕರಿಸಿದ ಫಲ ನೀಡುತ್ತದೆ.
ಲಖನ್ ಸರೋಜ್ ಅವರ ನೂರ ಮೂರು ವರ್ಷಗಳ ಜೀವನ ಘಟನಾವಳಿಗಳು ಹೀಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಉತ್ತರ ಪ್ರದೇಶದಲ್ಲಿ ಗ್ರಾಮೀಣ ಗಲಭೆಯಲ್ಲಿ ಒಬ್ಬ ವ್ಯಕ್ತಿಯ ಮರಣದ ಕುರಿತಾದ ಕ್ರಿಮಿನಲ್ ಪ್ರಕರಣವೊಂದರಲ್ಲಿ ಸುಮಾರು ಅರವತ್ತು ವರ್ಷ ಪ್ರಾಯದ ಲಖನ್ ಸರೋಜ್ ಅವರನ್ನು ಬಂಧಿಸಲಾಯಿತು. ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಜಿಲ್ಲಾ ಮಟ್ಟದಲ್ಲಿ ಶಿಕ್ಷೆ ವಿಧಿಸಲಾಯಿತು. ಅವರ ಮೇಲ್ಮನವಿ ಸಲ್ಲಿಸಲಾಗಿದೆ, ಆದರೆ ವಿಚಾರಣೆಯೇ ನಡೆದಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೆರಡರಿಂದ ಎರಡು ಸಾವಿರದ ಇಪ್ಪತ್ಮೂರರವರೆಗೆ ಲಖನ್ ಅವರು ನಲವತ್ಮೂರು ವರ್ಷ ಜೈಲಿನಲ್ಲಿ ಕಳೆದರು. ವಕೀಲರಿಲ್ಲ, ವಿಚಾರಣೆಯಿಲ್ಲ, ಭೇಟಿಯಿಲ್ಲ, ಧ್ವನಿಯಿಲ್ಲ. ಲಖನ್ ಅವರನ್ನು ನ್ಯಾಯಾಂಗ ವ್ಯವಸ್ಥೆ ಮರೆತಿತ್ತು. ಅವರು ಕೂಡ ನ್ಯಾಯಾಂಗ ವ್ಯವಸ್ಥೆಯನ್ನೇ ಮರೆತು ಹೋದರು. ಎರಡು ಸಾವಿರದ ಇಪ್ಪತ್ಮೂರರ ಮಧ್ಯಭಾಗದಲ್ಲಿ ಆಗಾಗ ನಡೆಸುವ ನಿಯಮಿತ ಜೈಲು ತಪಾಸಣೆಯ ಸಮಯದಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ತಂಡ ಹಾಗೂ ಅದರ ನ್ಯಾಯಾಧೀಶರು ಗತಿಮತಿ ಇಲ್ಲದ ಲಖನ್ ಅವರ ಪ್ರಕರಣವನ್ನು ಗುರುತಿಸಿದರು. ಆನಂತರ ಪ್ರಾಧಿಕಾರ ನೂರು ಒಂದು ವರ್ಷ ಪ್ರಾಯದ ಲಖನ್ ಅವರ ನಲವತ್ತೊಂದು ವರ್ಷ ಹಳೆಯ ಮೊಕದ್ದಮೆಯನ್ನು ಉಚಿತ ಕಾನೂನು ಸೇವೆಗಾಗಿ ಕೈಗೆತ್ತಿಕೊಳ್ಳುತ್ತದೆ. ಎರಡು ಸಾವಿರದ ಇಪ್ಪತ್ಮೂರರ ವರ್ಷದ ಕೊನೆಯಲ್ಲಿ ಕಾನೂನು ಪ್ರಾಧಿಕಾರ ದಾಖಲೆಗಳನ್ನು ಪರಿಶೀಲಿಸುತ್ತದೆ, ಉಚಿತ ಕಾನೂನು ನೆರವು ವಕೀಲರನ್ನು ನೇಮಿಸುತ್ತದೆ ಮತ್ತು ಹೈಕೋರ್ಟ್ನಲ್ಲಿ ಹೊಸ ಅರ್ಜಿಯನ್ನು ಸಲ್ಲಿಸುತ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದ ಕಾಲಾವಧಿಯಲ್ಲಿ ಅಲಹಾಬಾದ್ ಹೈಕೋರ್ಟ್ ಲಖನ್ ಅವರ ವಿಚಾರಣೆ ವಿಶೇಷ ಕಾಳಜಿಯಿಂದ ಕೈಗೆತ್ತಿಕೊಂಡಿತು. ಎರಡು ಸಾವಿರದ ಇಪ್ಪತ್ತೈದರ ಮೇ ತಿಂಗಳಲ್ಲಿ ಮಾನವೀಯ ಮತ್ತು ಕಾನೂನು ಆಧಾರದ ಮೇಲೆ ಅವರನ್ನು ಬಿಡುಗಡೆ ಮಾಡಲು ಆದೇಶಿಸುತ್ತದೆ. ಲಖನ್ ಸರೋಜ್ ಅವರು ನಲವತ್ಮೂರು ವರ್ಷಗಳ ನಂತರ ಮುಕ್ತರಾದರು. ಕಾನೂನು ಕದಂಬ ಬಾಹುಗಳ ಚೌಕಟ್ಟು ಮುರಿದರು. ಸಾಮಾಜಿಕ ವ್ಯವಸ್ಥೆಯಲ್ಲಿ ಎಡವಿ ಬಿದ್ದು ಹೊರಳಿ ಉರುಳಿ ಹೋದರೂ ಕೂಡ ಕೊನೆಗೆ ಸೆಟೆದು ನಿಂತರು. ಯಾರಿಂದಲೂ ಅವರನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ನ್ಯಾಯದ ಚಕ್ರಗಳು ಅಂತಿಮವಾಗಿ ತಿರುಗಿದವು.
ಭಾರತೀಯ ನ್ಯಾಯಾಂಗ ವ್ಯವಸ್ಥೆ. ಒಂದೆಡೆ ಓಡುವ ಕುದುರೆ, ಇನ್ನೊಂದೆಡೆ ಭಾರ ಹೊರುವ ಕತ್ತೆ. ನಾವು ಕಲಿಯಬೇಕಾದ ಒಂದು ಪಾಠ. ಲಖನ್ ಸರೋಜ್ ಅವರ ಕತೆ ಕೇವಲ ವೈಯಕ್ತಿಕ ವಿಜಯವಲ್ಲ, ಇದು ಭಾರತೀಯ ನ್ಯಾಯ ವ್ಯವಸ್ಥೆಯ ದೋಷಗಳನ್ನು ಪ್ರತಿಬಿಂಬಿಸುವ ಕನ್ನಡಿಯಾಗಿದೆ. ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸಂತ್ರಸ್ತರು ಬಡವರಾದರೆ ಬಲಿಪಶುಗಳಾಗುತ್ತಾರೆ. ನಿರಪರಾಧಿಯಾದ ಆರೋಪಿ ಒಂದು ವೇಳೆ ಬಡವನಾದರೆ ನ್ಯಾಯವು ಆತನ ಜೀವಮಾನವನ್ನು ತೆಗೆದುಕೊಳ್ಳುತ್ತದೆ. ಉತ್ತಮ ಸಂವಿಧಾನ, ಉತ್ತಮ ವ್ಯವಸ್ಥೆ ಚಾಲ್ತಿಯಲ್ಲಿದೆ ಎಂದು ಹೇಳಿಕೊಳ್ಳುವ ನಾವು ಅದರ ಯಥಾರ್ಥ ಮುಖದ ಪರಿಚಯ ಹೊಂದಿಲ್ಲ. ಇದು ಇಂತಹ ಅನಿಷ್ಟ ಪ್ರಕ್ರಿಯೆಗೊಂದು ಸುಧಾರಿಸಲು ಕರೆ, ಬದಲಾದ ಜಗತ್ತಿಗೆ ಅನುಗುಣವಾಗಿ ಅತ್ಯಾಧುನಿಕ ವ್ಯವಸ್ಥೆಯಲ್ಲಿ ತ್ವರಿತವಾಗಿ ನ್ಯಾಯ ವಿತರಣೆಯ ಸುಧಾರಣೆಗಾಗಿ ಒಂದು ಮನವಿ ಮತ್ತು ಮಾನವ ಆತ್ಮದ ಸಹನೆಯ ಸಾಮರ್ಥ್ಯದ ಸಾಕ್ಷಿ ಇಲ್ಲಿದೆ. ಕಲಿಯಬೇಕಾದ ಪಾಠ ಇದಾಗಿದೆ. ಜೀವನದ ನೂರ ಮೂರು ವರ್ಷದಲ್ಲಿ ಲಖನ್ ಸಹನೆಯ ಸಂಕೇತವಾಗಿ ನಿಂತಿದ್ದಾರೆ. ಅಸಾಧ್ಯ ಕಷ್ಟದ ಮುಖಾಂತರವೂ ಭರವಸೆಯು ಗೆಲ್ಲಬಹುದು ಎಂದು ಸಾಬೀತುಪಡಿಸಿದ್ದಾರೆ.
आप देखा सही सेशन खजा है, हाई कोर्ट में हमको सब अपील की ना, वो अड़तालीस साल वो सब जज हमको बरी कर दिया।
अच्छा, बाकी इस फैसले से आप खुश हैं?
हाँ, खुश है।
अच्छा, बाकी ज़िंदगी आप जो है।
बच्चे बाल बच्चा के साथ रहना चाहिए।
अच्छा।
अब वो का करे लायक है, गदेल खिलाओ और रह साथ में।
ನಿಮ್ಮ ಮನಸ್ಸಿಗೆ ಕಾಡುವ ವಿಷಯ ತಿಳಿಸಿದರೆ ಮುಂಬರುವ ದಿನಗಳಲ್ಲಿ ಆ ವಿಷಯದಲ್ಲಿ ಅಧ್ಯಯನ ನಡೆಸಿ ಸವಿಸ್ತಾರವಾದ ಮಾಹಿತಿ ಪೂರ್ಣ ವಿಡಿಯೋ ಮಾಡಲಾಗುವುದು.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯಮಾಡಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ನೀಡಿ, ನಿಮ್ಮ ಮನದಾಳದ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ವ್ಯಕ್ತಪಡಿಸಿ. ಹಾಗೂ ನಿಮಗೆ ಯಾರಿಗಾದರೂ ಈ ವಿಷಯವನ್ನು ತಿಳಿಸಬೇಕೆಂದು ಬಯಸಿದರೆ ಅವರಿಗೆ ಅಥವಾ ಅವರಿರುವ ಗ್ರೂಪ್ಗೆ ವಿಡಿಯೋವನ್ನು ಶೇರ್ ಮಾಡಿ. ಹಾಗೂ ಆತ್ಮೀಯರೇ, ಚಾನೆಲ್ನ ಬೆಲ್ ಬಟನ್ ಅದುಮಿದರೆ ಇಂತಹದೇ ಸಾಮಾಜಿಕ ಕಾಳಜಿಯ ನಮ್ಮ ಮುಂದಿನ ವಿಡಿಯೋಗಳನ್ನು ಮೊದಲು ವೀಕ್ಷಿಸಲು ಸಾಧ್ಯವಾಗುತ್ತದೆ.